ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಪೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಕುರುಟಹಳ್ಳಿಯಲ್ಲಿ ಧರ್ಮಸ್ಥಳ ಸಂಸ್ಥೆ ವತಿಯಿಂದ ಸಾಮೂಹಿಕ ಶ್ರೀ ವರಲಕ್ಷ್ಮಿ ಪೂಜಾ ಕಾರ್ಯಕ್ರಮ ಹಾಗೂ ವಿದ್ಯಾರ್ಥಿಗಳಿಗೆ ಶಿಷ್ಯ ವೇತನ ಮಂಜೂರಾತಿ ಪತ್ರ ವಿತರಣಾ ಸಮಾರಂಭ. ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಯೋಜನೆಯ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ ಗಣ್ಯಮಾನ್ಯರು. ಚಿಂತಾಮಣಿ ತಾಲೂಕಿನ ಕುರುಟಹಳ್ಳಿ ಗ್ರಾಮದ ಶ್ರೀ ಪವನ ಜಾನಕಿ ಕಲ್ಯಾಣ ಮಂಟಪದಲ್ಲಿ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆಯ ವತಿಯಿಂದ ಸಾಮೂಹಿಕ ಶ್ರೀ ವರಮಹಾಲಕ್ಷ್ಮಿ ಪೂಜೆ ಹಾಗೂ ವಿದ್ಯಾರ್ಥಿಗಳಿಗೆ ಸುಜ್ಞಾನ ನಿಧಿ ಶಿಷ್ಯ ವೇತನ ಮಂಜೂರಾತಿ ಪತ್ರ ವಿತರಣಾ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಯೋಜನಾ ನಿರ್ದೇಶಕರಾದ ಸಿಎಸ್ ಪ್ರಶಾಂತ್ ರವರು ಮಾತನಾಡಿ, ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಯೋಜನೆಯು ಸಮಾಜದ ಸರ್ವತೋಮುಖ ಅಭಿವೃದ್ಧಿಗೆ ಪೂರಕವಾಗಿದೆ ಎಂದು ತಿಳಿಸಿದರು. ವರಮಹಾಲಕ್ಷ್ಮಿ ಪೂಜೆ ಕಾರ್ಯಕ್ರಮದಲ್ಲಿ ಎಲ್ಲರಲ್ಲೂ ಧಾರ್ಮಿಕ ಭಕ್ತಿ, ಶ್ರದ್ಧೆ, ಮನೋಭಾವನೆ ಮೂಡುವ ನಿಟ್ಟಿನಲ್ಲಿ ಕಾರ್ಯಕ್ರಮವನ್ನು ಎಲ್ಲಾ ಕಡೆಯಲ್ಲೂ ಪೂಜ್ಯರ ಮಾರ್ಗದರ್ಶನದೊಂದಿಗೆ ನಡೆಸಲಾಗುತ್ತಿದೆ ಎಂದು ಹೇಳಿದರು. ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಯೋಜನೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿಯೂ ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡುತ್ತಾ ಬಂದಿದೆ ಎಂದರಲ್ಲದೆ, ವಿದ್ಯೆಯು ಜಗತ್ತು ಬೆಳಗಿಸುವ ಶಕ್ತಿ ಹೊಂದಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಯೋಜನೆಯ ಪಾಲುದಾರರ ಕುಟುಂಬಗಳ ಆರ್ಥಿಕವಾಗಿ ಹಿಂದುಳಿದ ಸದಸ್ಯರ ಮಕ್ಕಳ ತಾಂತ್ರಿಕ ಮತ್ತು ವೃತ್ತಿಪರ ಶಿಕ್ಷಣಕ್ಕೆ ಅನುಕೂಲವಾಗಲು ಸುಜ್ಞಾನ ನಿಧಿ ಶಿಷ್ಯವೇತನ ನೀಡಲಾಗುತ್ತಿದೆ. ಚಿಂತಾಮಣಿ ತಾಲೂಕಿನಲ್ಲೂ ಸಹ 100 ಮಂದಿ ಮಕ್ಕಳಿಗೆ ಶಿಷ್ಯವೇತನ ಮಂಜೂರಾಗಿರುತ್ತದೆ ಎಂದು ತಿಳಿಸಿದರು. ಯೋಜನೆ ವತಿಯಿಂದ ಕೈಗೊಂಡಿರುವ ಇನ್ನಿತರೆ ಕಾರ್ಯ ಯೋಜನೆಗಳ ಬಗ್ಗೆ ಬೆಳಕು ಚೆಲ್ಲಿದರು. ಹಿರಿಯ ಮುಖಂಡರಾದ ರವೀಂದ್ರ ಗೌಡರು ಮಾತನಾಡಿ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯು ಗ್ರಾಮ ಮಟ್ಟದಲ್ಲಿ ಮಹಿಳೆಯರಿಗೆ ಆರ್ಥಿಕವಾಗಿ, ಸಾಮಾಜಿಕವಾಗಿ ಅಭಿವೃದ್ಧಿಯ ಜೊತೆಗೆ ಸಬಲೀಕರಣ ಹೊಂದಲು ಸಹಕಾರಿಯಾಗಿದೆ ಎಂದು ನುಡಿದರು. ಜಿಲ್ಲಾ ಜನಜಾಗೃತಿ ವೇದಿಕೆ ಸದಸ್ಯರಾದ ಮಂಜುನಾಥ್ ರವರು ಮಾತನಾಡಿ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಮುಖೇನ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಕೂಡ ಸೌಲಭ್ಯಗಳು ಸಿಗುವಂತಾಗಿದೆ ಎಂದು ಹೇಳಿದರು. ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗಡೆಯವರು ಹಾಗೂ ಮಾತೃ ಸ್ವರೂಪರಾದ ಹೇಮಾವತಿ ಅಮ್ಮನವರು ಮಾಡುತ್ತಾ ಬಂದಿರುವ ಹಲವಾರು ಜನಪರ ಕಾರ್ಯಗಳು ದೇಶಕ್ಕೆ ಮಾದರಿಯಾಗಿವೆ ಎಂದು ಶ್ಲಾಘಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಪ್ರಶಸ್ತಿ ಪುರಸ್ಕೃತ ಪ್ರಗತಿಪರ ರೈತರಾದ ರಾಧಾಕೃಷ್ಣರವರು ಮಾತನಾಡಿ, ಆಡು ಮುಟ್ಟದ ಸೊಪ್ಪಿಲ್ಲ, ಧರ್ಮಸ್ಥಳ ಸಂಸ್ಥೆ ಮಾಡದ ಯೋಜನೆಗಳಿಲ್ಲ ಅನ್ನುವ ಮಾತಿದೆ ಎಂದರಲ್ಲದೆ, ಮುಂದೆಯೂ ಸಹ ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿಸಿಕೊಂಡು ಸರ್ವರ ಅಭ್ಯುದಯಕ್ಕೆ ಕಾರಣೀಭೂತವಾಗಲೆಂದು ಹಾರೈಸಿದರು. ಭಾಗವಹಿಸಿದ್ದ ಗಣ್ಯರಿಂದ ವಿದ್ಯಾರ್ಥಿಗಳಿಗೆ ಸುಜ್ಞಾನ ನಿಧಿ ಶಿಷ್ಯ ವೇತನ ಮಂಜೂರಾತಿ ಪತ್ರ ವಿತರಣೆ ಮಾಡಲಾಯಿತು. ಮಂಜೂರಾತಿ ಪತ್ರ ಪಡೆದ ವಿದ್ಯಾರ್ಥಿನಿಯರಾದ ನವ್ಯ ಹಾಗೂ ಶ್ರಾವಣಿಯವರು ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ತಾಲೂಕಿನ ಯೋಜನಾಧಿಕಾರಿಗಳಾದ ಶ್ರೀಯುತ ವಿನೋದ್ ರವರು, ಕೃಷಿ ಮೇಲ್ವಿಚಾರಕರಾದ ರಮಿತ್, ಜ್ಞಾನ ವಿಕಾಸ ಸಮನ್ವಯ ಅಧಿಕಾರಿ ಯಶೋಧ, ಮೇಲ್ವಿಚಾರಕರಾದ ತೇಜಸ್ವಿನಿ, ಕುರುಟಹಳ್ಳಿ ವಲಯದ ಸೇವಾ ಪ್ರತಿನಿಧಿಗಳಾದ ಕವಿತಾ, ವನಿತಾ, ಅನಿತಾ, ಶ್ವೇತಾ, ಮೆಹಬೂಬ್, ಪ್ರವೀಣ್, ನಾಗಮಣಿ ಹಾಗೂ ಸುಜ್ಞಾನ ನಿಧಿ ಪಡೆಯುತ್ತಿರುವ ವಿದ್ಯಾರ್ಥಿಗಳ ಪಾಲಕರು, ಸ್ವಸಹಾಯ ಸಂಘದ ಸದಸ್ಯರು ಮತ್ತಿತರರು ಉಪಸ್ಥಿತರಿದ್ದರು.
ಕೊಟ್ಟಿದ್ದಾರೆ. ಅವರು ರೈತ ಸಂಘ ಮಾಡ್ಕೊಂಡಿದ್ದಾರೆ, ಒಗ್ಗಟ್ಟು ಮಾಡ್ಕೊಂಡಿದ್ದಾರೆ. ಅವರು ಪ್ರಾಮಾಣಿಕವಾಗಿ ನಡ್ಕೊಳ್ತಾರೆ. ವಾರಕ್ಕೆ 100 ರೂಪಾಯಿ ಅಂತ ಉಳಿತಾಯ ಮಾಡ್ತಾ ಇರೋದು, ಅದಕ್ಕೆ ತಿಂಗಳು 400 ರೂಪಾಯಿ ಉಳಿತಾಯ ಮಾಡ್ತಾ ಇರೋದು. ಒಂದು ಐದು ಜನಕ್ಕೆ 500 ರೂಪಾಯಿ ಉಳಿತಾಯ ಮಾಡ್ತಾ ಇದ್ದಾರೆ. ಹುಡುಗರಿಗೆ 5 ಲಕ್ಷ ರೂಪಾಯಿ ಕೊಡ್ತಾರೆ. ಇದಕ್ಕಿಂತ ಇನ್ನು ಧರ್ಮಸ್ಥಳ ಸಮೇತ ಧರ್ಮಾಧಿಕಾರಿಯಿಂದ ನಾವು ಇದನ್ನು ಏನು ಪಡೆಯುವಂಥದ್ದು ಇಲ್ಲ ಅಂತ ಹೇಳ್ತಾ, ಎಲ್ರಿಗೂ ಮುದುಕರಿಗೆ ಹೊಸ ಹೆಸರು ಕೊಡ್ತಾ ಇದ್ದಾರೆ, ಉಳಿದ ಹುಡುಗರಿಗೆ ಸ್ಕಾಲರ್ಶಿಪ್ ಕೊಡ್ತಾ ಇದ್ದಾರೆ. ಇನ್ನ ನಾವು ಈ ಶ್ರೀಚಕ್ರ ಒಂದು ದೊಡ್ಡ ಶಕ್ತಿ ಕೊಟ್ಟಿದ್ದಾರೆ. ನಾನಾ ರೀತಿಯಲ್ಲಿ ಎಲ್ಲಾ ಕಾರ್ಯಕ್ರಮದಲ್ಲಿ ಅವರು ಅವರ ಪರ್ಯಾಯ ಸರ್ಕಾರ ಇದ್ದಂಗಿದೆ. ಆದ್ರಿಂದ ಯಾವ ಸೆಂಟರ್ ಬಂದಿದೆ ಎಲ್ಲ ನಿಮ್ಗೆ ಮತ್ತೆ ಮತ್ತೆ ಹೇಳುವಂತ ಕೆಲಸ ಇಲ್ಲ. ಆ ಧರ್ಮಾಧಿಕಾರಿ ಅವರು ಸೂರ್ಯ ಇದ್ದಂಗೆ ಯಾರೇ ಕೇಳಿದ್ರು ಬೆಳಗ್ಗೆ ಎದ್ದ ತಕ್ಷಣ ಬೇಗ ಹೋಗ್ತಾರೆ, ಮತ್ತೆ ಸಾಯಂಕಾಲ ಹೋಗ್ತಾರೆ, ಮತ್ತೆ ಹೋಗ್ತಾರೆ, ಮತ್ತೆ ಬೆಳಕು ಕೊಡ್ತಾರೆ. ಆ ರೀತಿ ಒಂದು ಧರ್ಮಸ್ಥಳ ಸಂಸ್ಥೆ ಅವ್ರಿಗೆ ವಂದಿಸ್ತಾ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತಾ ನಿಮ್ಗೆಲ್ಲರಿಗೂ ವಂದಿಸ್ತಾ ನಾನು ಅಧ್ಯಕ್ಷರಾಗಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಮಂಜುನಾಥ್.
ಸುಟ್ಟರೆ ವಿಭೂತಿ, ನುಚ್ಚಳಿಗೆ ವಿಭೂತಿ ಆದೆ ಅಂತ ಆ ಗೋವು ಬಿಟ್ಟಂತ ಸಗಣಿ ಇಷ್ಟು ಪ್ರಯೋಜನಕ್ಕೆ ಆಗ್ತೀರಿ ಅನ್ನೋದನ್ನ ಅರ್ಥ ಮಾಡಿಕೊಂಡು ಈ ಸಮಾಜದ ಜನಗಳ ಒಳ್ಳೆಯದಕ್ಕಾಗಿ ದೀಪದಿಂದ ದೀಪ ಹಚ್ಚು ಮಾನವ ಅನ್ನೋ ಒಂದು ತತ್ವದ ಅಡಿಯಲ್ಲಿ ಈ ಕ್ಷೇತ್ರದ ಧರ್ಮಾಧಿಕಾರಿಗಳಾದಂಥ ವೀರೇಂದ್ರ ಹೆಗ್ಡೆಯವರು ಒಂದು ಮಾನವ ಕುಲಕ್ಕೆ ದೈವಭೂತರಾಗಿ ಸಹಾಯ ಮಾಡಿದ್ದಾರೆ. ಅದೇ ರೀತಿ ಇನ್ನೊಂದು ಆಶ್ರಮ ಕೂಡ ತುಮಕೂರಿನಲ್ಲಿ ಶ್ರೀ ಸಿದ್ಧಗಂಗಾ ಸಂಸ್ಥೆ ಇದೆ. ಅದರಲ್ಲಿ ಬಹುಶಃ ಬೆಳಗ್ಗೆ 7 ಗಂಟೆಗೆ ಅನ್ನದಾಸೋಹ ಶುರುವಾದ್ರೆ ರಾತ್ರಿ 10-11 ಗಂಟೆ ತನಕ ಅನ್ನದಾಸೋಹ ನಡೀತದೆ. ಅಲ್ಲಿ ಸುಮಾರು ಒಂದು 10ರಿಂದ 15,000 ಜನ ಮಕ್ಕಳು ವಿದ್ಯಾಭ್ಯಾಸಕ್ಕೆ ಅವರು ಕೊಡುಗೆ ಕೊಡ್ತಾರೆ. ಆ ಕೊಡುಗೆ ಇಡೀ ದೇಶದಲ್ಲಿ ಅಪಾರವಾಗಿ.
ಅವರೆಲ್ಲರೂ ಕೂಡ ನಮ್ಮ ಸಂಘದ ಸದಸ್ಯರ ಮಕ್ಕಳು. ಅವರಿಗೆ ಸ್ವಲ್ಪ ಕಷ್ಟ ಇದೆ ಮನೆಯಲ್ಲಿ, BPL card ಬಂದಿದೆ ಅಂತವರಿಗೆ 5 ವರ್ಷದ ಕೋರ್ಸ್ಗೆ 50,000 ರೂಪಾಯಿ, ಕೆಲವೊಂದು ಕೋರ್ಸ್ 40,000 ರೂಪಾಯಿ, 3 ವರ್ಷ 2 ವರ್ಷ ಕೋರ್ಸ್ಗೆ 16 ಸಾವಿರ ರೂಪಾಯಿ. ಅಂದ್ರೆ ಕೋರ್ಸ್ಗೆ ಅನುಗುಣವಾಗಿ ಅವರು ಸ್ಕಾಲರ್ಶಿಪ್ ಕೊಡುವಂತ ಕೆಲಸ ಮಾಡ್ತಾರೆ. ಯಾರು ಕೇಳಿದಾರ ನಮ್ಗೆ ಸ್ಕಾಲರ್ಶಿಪ್ ಕೊಡ್ಬೇಕಂತ ಹೇಳಿದಾರ? ಯಾರು ಕೇಳಿಲ್ಲ. ಆದ್ರೆ
ನನ್ನ ಹೆಸರು ಶ್ರಾವಣಿ, ನಮ್ಮ ಅಪ್ಪ ಹೆಸರು ಶ್ರೀನಿವಾಸ್, ಅಮ್ಮ ಹೆಸರು ಸುಗುಣ. ನಮ್ಮ ಈ ಒಂದು ಧರ್ಮಸ್ಥಳ ಸಂಘಕ್ಕೆ ನಮ್ಮಮ್ಮನು ಲೋನ್ ತಗೊಂಡಿದ್ದಾರೆ. ನಾನು ಏರೋನಾಟಿಕಲ್ ಇಂಜಿನಿಯರ್, ಗೋಪಾಲ ಕಾಲೇಜ್ ಬೆಂಗಳೂರಲ್ಲಿ ಓದಿದ್ದೇನೆ. ಈ ಒಂದು ಧರ್ಮಸ್ಥಳ ಸಂಘದಿಂದ ಸ್ಟೂಡೆಂಟ್ಸ್ ಎಲ್ಲರಿಗೂ ಎಷ್ಟು ಅನುಕೂಲ ಇದೆ ಅಂದ್ರೆ, ಎಲ್ಲ ಫೀಸ್ ಕಟ್ಟಕ್ಕಾಗಿ, ಬುಕ್ಸ್ ತಗೊಳಕ್ಕೆ ಎಲ್ಲದಕ್ಕೂ ಜಾಸ್ತಿನೇ ಉಪಯೋಗ ಆಗುತ್ತೆ. ಅದಕ್ಕಾಗಿ ಎಲ್ಲರಿಗೂ ಈ ಒಂದು ಲೋನ್ ಸ್ಕಾಲರ್ಶಿಪ್ ಕೊಟ್ಟಿರೋ ಎಲ್ಲರಿಗೂ ನಾನು ಧನ್ಯವಾದಗಳು ತಿಳಿಸುತ್ತೇನೆ.
ಗ್ರಾಮ ರಾಜ್ಯ ಆದ್ರೆ, ಗ್ರಾಮ ರಾಮರಾಜ್ಯ ಆದ್ರೆ ಈ ಒಂದು ದೇಶ ರಾಮರಾಜ್ಯ ಆಗೋದಕ್ಕೆ ಸಾಧ್ಯ ಅಂತ ಹೇಳ್ಬಿಟ್ಟು ಕನ್ಸ್ಕೊಂಡಿದ್ರು. ಗ್ರಾಮಗಳನ್ನ ಅಭಿವೃದ್ಧಿ ಮಾಡೋ ದೃಷ್ಟಿಯಲ್ಲಿ ವೀರೇಂದ್ರ ರೆಡ್ಡಿ ಅವರು ಏನೋ ಒಂದು ಮಗು ಹುಟ್ಟಿದಾಗಿಂದ ಯಾರು ಸಂಘದಲ್ಲಿ ಇರ್ತಾರೆ, ಅವರು ಸಂಘದಲ್ಲಿದ್ದು ಯಾರು ಸಂಘದಲ್ಲಿ ಭಾಗವಹಿಸಿರ್ತಾರೋ ಆ ಮಗು ಹುಟ್ಟಿದಾಗಿಂದ ತಾಯಿಯವರೆಗೂ ಅವ್ರಿಗೆ ಯಾವ ಯಾವ ರೀತಿಯಾದಂತ ಯೋಜನೆಗಳನ್ನು ತಂದಿದ್ದಾರೆ ಅಂದ್ರೆ
ಕೊಟ್ಟಿದ್ದಾರೆ. ಅವರು ರೈತ ಸಂಘ ಮಾಡ್ಕೊಂಡಿದ್ದಾರೆ, ಒಗ್ಗಟ್ಟು ಮಾಡ್ಕೊಂಡಿದ್ದಾರೆ. ಅವರು ಪ್ರಾಮಾಣಿಕವಾಗಿ ನಡ್ಕೊಳ್ತಾರೆ. ವಾರಕ್ಕೆ 100 ರೂಪಾಯಿ ಅಷ್ಟೇ ಉಳಿತಾಯ ಮಾಡ್ತಾ ಇರೋದು. ಅದಕ್ಕೆ ತಿಂಗಳು 400 ರೂಪಾಯಿ ಉಳಿತಾಯ ಮಾಡ್ತಾ ಇರೋದು. ಒಂದು ಐದು ಜನ 500 ರೂಪಾಯಿ ಉಳಿತಾಯ ಮಾಡ್ತಾ ಇದ್ದಾರೆ ಹುಡುಗರಿಗೆ 5 ಲಕ್ಷ ರೂಪಾಯಿ ಕೊಡ್ತಾರೆ. ಇದಕ್ಕಿಂತ ಇನ್ನು ಧರ್ಮಸ್ಥಳ ಸಮೇತ ಧರ್ಮಾಧಿಕಾರಿಯಿಂದ ನಾವು ಇದನ್ನು ಏನು ಕುಡಿಯುವಂಥದ್ದು ಇಲ್ಲ ಅಂತ ಹೇಳ್ತಾ, ಎಲ್ರಿಗೂ ಮುದುಕರಿಗೆ 50 ಲಕ್ಷ ಕೊಡ್ತಾ ಇದ್ದಾರೆ, ಉಳಿದ ಹುಡುಗರಿಗೆ ಸ್ಕಾಲರ್ಶಿಪ್ ಕೊಡ್ತಾ ಇದ್ದಾರೆ. ಇನ್ನ ನಾವು ಈ ಶ್ರೀಚಕ್ರ ಒಂದು ದೊಡ್ಡ ಶಕ್ತಿ ಕೊಟ್ಟಿದ್ದಾರೆ. ನಾನಾ ರೀತಿಯ ಎಲ್ಲಾ ಕಾರ್ಯಕ್ರಮದಲ್ಲೂ ಅವರು ಅವರವರು ಪರ್ಯಾಯ ಸರ್ಕಾರ ಇದ್ದಂಗಿದೆ. ಆದ್ರಿಂದ ಯಾವ ಷಡ್ಯಂತ್ರ ಬಂದಿದೆ ಎಲ್ಲ ನಿಮ್ಗೆ ಇವಾಗ ಮತ್ತೆ ಮತ್ತೆ ಹೇಳುವಂತ ಕೆಲಸ ಇಲ್ಲ. ಆ ಧರ್ಮಾಧಿಕಾರಿಗಳು ಸೂರ್ಯ ಇದ್ದಂಗೆ ಯಾರೇ ಬೆಳಗ್ಗೆ ಎದ್ದ ತಕ್ಷಣ ಬೆಳಗ್ಗೆ ಹೋಗ್ತಾರೆ, ಮತ್ತೆ ಸಾಯಂಕಾಲ ಹೋಗ್ತಾರೆ, ಮತ್ತೆ ಹೋಗ್ತಾರೆ, ಮತ್ತೆ ಬೆಳಗ್ಗೆ ಬೆಳಕು ಕೊಡ್ತಾರೆ. ಆ ರೀತಿ ಒಂದು ಧರ್ಮಸ್ಥಳ ಸಂಸ್ಥೆ ಅವ್ರಿಗೆ ವಂದಿಸ್ತಾ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತಿದೆ ಎಲ್ಲರಿಗೂ ವಂದಿಸ್ತಾ ನಾನು ಅಧ್ಯಕ್ಷರಾಗಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಮಂಜುನಾಥ್.